ಈ ಕಡೆ ಬಂದ್ಬಿಡಿ ಮೇಡಮ್.
ಯದರ್ಪಸ್ತೋಮೋತಿರಾಷ್ಟ್ರಪುತ್ತಮಹದ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ಜಪ್ತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ದೇಶೇ ಆವಾಹಿ ಸರ್ವೇಭ್ಯೋ ದೇವತಾಭ್ಯೋ ನಮಃ. ಸೀತಾಲಕ್ಷ್ಮಣಮೂರ್ತಿ ಸಮೇತ ಶ್ರೀರಾಮಕೃಷ್ಣ ದೇವತಾಭ್ಯೋ ನಮಃ. ನೀಲಾಚಲಸ್ವಾಮಿ ದೇವತಾ ಸಮೇತ ಸರ್ವೇಭ್ಯೋ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಂತರ ಆಚಮನ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ತಮ್ಮ ಮಾತಿನಲ್ಲಿ ಆ, ಹೇಳಿದ ಮಲ್ಲಿಕಾರ್ಜುನ್ ಸರ್ ಅವರಿಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ಆ, ಈ ಕಾರ್ಯಕ್ರಮದಲ್ಲಿ ಆ, ಉಪಸ್ಥಿತರಿರುವ ಆ, ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ ಸರ್ ಇವರು.
ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳು, ಕಿರುಕುಳ ಮತ್ತು ಆತ್ಮಹತ್ಯೆಗಳು ನಡೀತಾ ಇರ್ತಕ್ಕಂಥದ್ದು ಪ್ರಸ್ತುತವಾಗಿ ಚಾಲ್ತಿಯಲ್ಲಿರ್ತಕ್ಕಂಥ ವಿಚಾರ. ಇಂತಹ ಸಂದರ್ಭದಲ್ಲಿ ನಿನ್ನೆ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು ಅನ್ನುವಂಥ ಒಂದು ದಿಕ್ಕಿನಲ್ಲಿ ಸಚಿವ ಸಂಪುಟ ಸಭೆ ಕೂಡ ಆಗಿದೆ. ಸುಗ್ರೀವಾಜ್ಞೆಗೆ ತಯಾರಿ ಕೂಡ ನಡೀತಾ ಇದೆ. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಹಲವಾರು ಜನಪರವಾದಂಥ ಕಾರ್ಯಕ್ರಮಗಳನ್ನ ಸರ್ಕಾರದ ಮತ್ತು ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ ನಮ್ಮ ಧರ್ಮಸ್ಥಳ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ, ಆ ಯೋಜನೆಯನ್ನ ಹೇಳುವಾಗಲೇ ಹೇಳುತ್ತೆ ಬಿ ಸಿ ಟ್ರಸ್ಟ್ ಅಂತ. ಬಹುತೇಕ ಜನರಿಗೆ ಈ ಬಿ ಸಿ ಟ್ರಸ್ಟ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆನೂ ಕೂಡ ಒಂದು ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನ ತಪ್ಪು ಕಲ್ಪನೆ ಹೆಚ್ಚಾಗಿ ಜನರಲ್ಲಿದೆ. ಬಿಸಿನೆಸ್ ಕನ್ಸಲ್ಟೆಂಟ್ ಟ್ರಸ್ಟ್ ಅಂತ ಮಾಡಿರ್ತಕ್ಕಂಥದ್ದು ಇದು. ಬಿಸಿನೆಸ್ ಕನ್ಸಲ್ಟೆಂಟ್ ಟ್ರಸ್ಟ್ ಅಂತ ಅಂದ್ರೆ ಅವರು ನೇರವಾಗಿ ಹಣವನ್ನ ತಂದು ನಿಮ್ಗೆ ಹೂಡಿಕೆಯನ್ನ ಮಾಡಿ ಲಾಭ ಗಳಿಕೆಗಾಗಿ ಮಾಡಿರ್ತಕ್ಕಂಥ ಒಂದು ಟ್ರಸ್ಟ್ ಅಲ್ಲ ಇದು. ಟ್ರಸ್ಟ್ ಅನ್ನೋ ಇಂಗ್ಲಿಶಿನ ಪದಾನೇ ನಂಬಿಕೆ ಅನ್ನುವಂಥದ್ದು. ಆ ಟ್ರಸ್ಟ್ ಅನ್ನ ಮಾಡಿರ್ತಕ್ಕಂಥದ್ದು ಬ್ಯಾಂಕ್ಗಳ ಮೂಲಕ ಜನರಿಗೆ ಹಣವನ್ನ ಅವರು ಗ್ಯಾರಂಟಿಯಾಗಿ ಆ ಹಣವನ್ನ ಮರುಪಾವತಿಯ ಗ್ಯಾರಂಟಿಯ ಹೊಣೆಯನ್ನ ಹೊತ್ತು ನಿಮ್ಮ ಅಭಿವೃದ್ಧಿ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥ ಟ್ರಸ್ಟ್ ಇದು. ಹಾಗಾಗಿ ಮೈಕ್ರೋ ಫೈನಾನ್ಸೇ ಬೇರೆ, ಬಿ ಸಿ ಟ್ರಸ್ಟೇ ಬೇರೆ. ಹಾಗಾಗಿ ಮೈಕ್ರೋ ಮೈಕ್ರೋ ಫೈನಾನ್ಸಿಗೂ ಈ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೀತಾ ಇರ್ತಕ್ಕಂಥ ಟ್ರಸ್ಟ್ಗೆ ಯಾವುದೇ ತರದ ಬಾಧನೆ ಇಲ್ಲ ಮತ್ತು ಅದಕ್ಕೂ ಇದಕ್ಕೂ ಸಂಬಂಧ ಕೂಡ ಇಲ್ಲ. ಹಾಗಾಗಿ ಹೆಚ್ಚು ಬಹು ಜನರಿಗೆ ಅನುಕೂಲ ಆಗ್ತಕ್ಕಂಥ ಗ್ರಾಮ ಅಭಿವೃದ್ಧಿಯ ಪರಿಕಲ್ಪನೆಯನ್ನು ಅಂದು ಗಾಂಧಿ ಕಂಡಂತ ಕನಸನ್ನ ಇವತ್ತು ಪೂಜ್ಯರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ನೇತೃತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಈ ಟ್ರಸ್ಟು ವಿಸ್ತೃತವಾಗಿ ಬೆಳೆದಿದೆ, ವಿಶಾಲವಾಗಿ ಬೆಳೆದಿದೆ, ಇಡೀ ದೇಶವ್ಯಾಪಿ ವ್ಯಾಪಿಸ್ತಾ ಇದೆ. ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ಜನರಿಗೆ ತಲುಪಿ ಜನಾಭಿವೃದ್ಧಿಯನ್ನ ಮಾಡಿ ಜನ ಕಲ್ಯಾಣ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥ ಈ ಟ್ರಸ್ಟ್ ಉಳಿಬೇಕು, ಬೆಳಿಬೇಕು, ಜನರಿಗೆ ಅನುಕೂಲ ಆಗ್ಬೇಕು. ನಮ್ಮೆಲ್ಲರಿಗೂ ಕೂಡ ಇದು ಒಂದು ದೊಡ್ಡ ಆಲದ ಮರವಾಗಿ ಬೆಳೆದಿದೆ. ಅರಳಿ ವೃಕ್ಷದ ಕೆಳಗಡೆ ಈ ಒಂದು ಸುಂದರ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಆ ಭಗವಂತ, ಆ ಮಂಜುನಾಥನ ಕೃಪೆ ಇರಲಿ ಅಂತ ಹೇಳ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಯೋಜನಾಧಿಕಾರಿಗಳಿಗೆ ಮತ್ತು ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಅಣ್ಣ ಈ ಕಡೆ.
ಹಾಗೂ ಕಾರ್ಯಕ್ರಮಗಳಿಗೆ ಕೇಂದ್ರ.
ವಿಸ್ತರಣೆಗೊಂಡು ಗ್ರಾಮೀಣ ಭಾಗದ ಜನ್ ಜನರ ಬದುಕು ಹಸನಾಗಬೇಕು, ಅವರ ಆರ್ಥಿಕ ಮಟ್ಟ ಹೆಚ್ಚಬೇಕು, ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಈ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿಗೂ ವಿಸ್ತರಿಸಿದ್ರು. ಈಗಾಗಲೇ ಪುಡತನ್ ಚಂದ್ರ ತೇಜಸ್ವಿಯವರು ಬಹಳಷ್ಟು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಹೇಳಿದ್ದಾರೆ. ಪುನಃ ಅದನ್ನ ನಾನು ಮತ್ತೆ ಹೇಳಿಕ್ ಹೋಗೋದಿಲ್ಲ. ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಸಹ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಏನು, ಈ ಯೋಜನೆ ಯಾವ ರೀತಿ ಕೆಲಸವನ್ನು ಮಾಡ್ತದೆ ಅನ್ನುವಂಥದ್ದು ಸವಿರವಾಗಿ ಚುಟುಕಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕಡೆ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೈಕ್ರೋ ಫೈನಾನ್ಸ್ ನ ಹಾವಳಿಯಿಂದ ಜನರು ಕಂಗೆಟ್ಟಿದ್ದಾರೆ, ಅಲ್ಲಲ್ಲಿ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ, ಸಾಲಗಳನ್ನ ಹೆಚ್ಚು ತಗೊಂಡು ಕಟ್ಟಲಾಗದೆ ಸಂಕಷ್ಟಕ್ಕೆ ಒಡ್ಡಿದ್ದಾರೆ ಅನ್ನುವಂಥದ್ದು ದಿನಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಬಗ್ಗೆ ಮಲ್ಲಿಕಾರ್ಜುನ್ ಸರ್ ಹೇಳಿದ್ದಾರೆ. ಎಲ್ಲರೂ ತಿಳ್ಕೋಬೇಕು, ಮೈಕ್ರೋ ಫೈನಾನ್ಸ್ ಅಂದ್ರೆ ಕಿರು ಆರ್ಥಿಕ ವ್ಯವಹಾರ ಸಂಸ್ಥೆಗಳು ಅಂತ. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಏನು ನಿರ್ದೇಶನ ಇದೆಯಾ, ನಿರ್ದೇಶನ ಅಂಡರಲ್ಲಿ ಆ ಹಣಕಾಸು ವ್ಯವಹಾರವನ್ನ ಮಾಡುವಂಥದ್ದು.
ಮುಖ್ಯವಾಗಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಳ್ಳಿ ಹಳ್ಳಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಹಳ್ಳಿಗಳಲ್ಲೂ ಬ್ಯಾಂಕಿನ ಸೇವೆ ಸಿಗಬೇಕು ಅಂತೇಳಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಯೋಜನೆ ತಂದದ್ದು ಅಂತ ಹೇಳಿದ್ರೆ ಬಿ ಸಿ ಕರಸ್ಪಾಂಡೆಂಟ್. ಇವ್ರು ಈಗಾಗಲೇ ಹೇಳಿದ್ರು, ಬಿ ಸಿ ಟ್ರಸ್ಟ್ ಮುಖಾಂತರ ಇವತ್ತು ಹಳ್ಳಿ ಹಳ್ಳಿಗೆ ಬ್ಯಾಂಕ್ಗಳು ಹೋಗ್ಬೇಕು ಅಂತೇಳಿ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಬೇರೆ, ಕಿರು ಆರ್ಥಿಕ ವ್ಯವಹಾರವನ್ನು ತೋರುವಂತಹ ಸಂಸ್ಥೆಗಳೇನಿದೆಯಾ ಅದು ಪ್ರತ್ಯೇಕವಾಗಿಟ್ಟುಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲಿಯೂ ಕಿರು ಆರ್ಥಿಕ ವ್ಯವಹಾರ ಅಲ್ಲ, ಯಾವುದೇ ಫೈನಾನ್ಸು ಅಲ್ಲ, ಇದೊಂದು ಚಾರಿಟೇಬಲ್ ಟ್ರಸ್ಟ್ ಆಗಿ ಬ್ಯಾಂಕಿನೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಂಡರಲ್ಲಿ ಅವರ ನಿಯಮದಂತೆ ಯಾವುದೇ ನಿಯಮ ಬಿಟ್ಟು ಹೋಗದೆ ಆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಹೇಳ್ತದ ಆ ನಿಯಮದಂತೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಬ್ಯಾಂಕಿನ ಸೇವೆ ಸಿಗಬೇಕು ಅನ್ನುವ ಉದ್ದೇಶದಿಂದ ಬಿ ಸಿ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿದೆ. ಬಿ ಸಿ ಟ್ರಸ್ಟ್ ಅಂತ ಹೇಳಿದ್ರೆ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವತ್ತು ನೇರ ಬ್ಯಾಂಕಿನ ಸಂಘದ ಸದಸ್ಯರಿಗೆ ಸಂಘಕ್ಕೆ ಸಾಲವನ್ನು ಕೊಡುವಂಥದ್ದು, ಅದನ್ನು ನೋಡ್ಕೊಳ್ಳುವಂತ ಕೆಲಸ ಮಾತ್ರ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತದೆ. ಅಂದ್ರೆ ಸಂಘಕ್ಕೆ ಬ್ಯಾಂಕ್ ಸಾಲ ಕೊಡ್ತದೆ, ಸಂಘದ ಸದಸ್ಯರಿಗೆ ಸದಸ್ಯರೇ ಸಾಲ ಕೊಡುವಂಥದ್ದು, ಅದು ಬ್ಯಾಂಕ್ ಕೊಡುವಂಥದ್ದಲ್ಲ. ಒಂದು ಸಂಘಕ್ಕೆ ಲಿಮಿಟ್ ಮಾಡುತ್ತೆ, ಅದರ ಅವಧಿಯನ್ನು ನೋಡಿಕೊಂಡು ಸಂಘ ಮೂರು ವರ್ಷ ಆದ್ರೆ, ಐದು ವರ್ಷ ಆದ್ರೆ, ಹತ್ತು ವರ್ಷ ಆದ್ರೆ ಏನು ಅಂತೇಳಿ. ಒಂದು ಪ್ರಗತಿ ಬಂಧು ಸಂಘ ಐದು ಜನ ಇರುವಂತಹ ಸಂಘಕ್ಕೆ ಹದಿನೈದು ಲಕ್ಷ ರೂಪಾಯಿಯನ್ನ ಬ್ಯಾಂಕಿನವರು ಲಿಮಿಟ್ ಮಾಡ್ತಾರೆ ಡಿ ಪಿ ಅಂತೇಳಿ. ಹಾಗೆ ಹತ್ತು ಜನ ಇರುವ ಸಂಘಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಡಿ ಪಿ ಬ್ಯಾಂಕಿನವರು ಲಿಮಿಟ್ ಮಾಡ್ತಾರೆ. ಹತ್ತರಿಂದ ಮೇಲೆ ಹನ್ನೊಂದು, ಹನ್ನೆರಡು, ಹದಿಮೂರು ಜನ ಇರುವಂತಹ ಸ್ವಸಹಾಯ ಸಂಘ ಇದ್ರೆ ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಬ್ಯಾಂಕಿನವರು ಡಿ ಪಿ ಲಿಮಿಟ್ ಮಾಡ್ತಾರೆ. ಅಂದ್ರೆ ಬ್ಯಾಂಕಿನವರು ನೇರ ನಿಮ್ಮಲ್ಲಿ ಬರಲ್ಲ. ಬ್ಯಾಂಕಿನವರು ಯಾರನ್ನು ನಂಬ್ತಾರೆ ಅಂತ ಹೇಳಿದ್ರೆ ಪೂಜ್ಯ ಹೆಗಡೆಯವರನ್ನು ನಂಬಿದ್ದಾರೆ. ಪೂಜ್ಯ ಹೆಗಡೆಯವರು ಯಾರನ್ನು ನಂಬಿದ್ದಾರೆ ಅಂತ ಕೇಳಿದ್ರೆ ಅರವತ್ತು ಲಕ್ಷ ಜನ ಏನು ನಮ್ಮ ಕರ್ನಾಟಕದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಆ, ಸಹಭಾಗಿತ್ವದಲ್ಲಿರುವಂತಹ ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳಿದೆ, ಅರವತ್ತು ಲಕ್ಷ ಜನ ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಹಾಗಾಗಿ ಬ್ಯಾಂಕಿಗೆ ಮಲ್ಲಿಕಾರ್ಜುನ್ ಸರ್ ಹೇಳಿದಾಗೆ ಬ್ಯಾಂಕಿಗೆ ಒಂದು ಗ್ಯಾರಂಟಿ ಬೇಕು. ಆ ಗ್ಯಾರಂಟಿಯನ್ನ ಯಾರು ಕೊಟ್ಟಿದ್ದಾರೆ ಅಂದ್ರೆ ಪೂಜ್ಯ ಹೆಗಡೆಯವರು. ಧರ್ಮಸ್ಥಳದ ದೇವಸ್ಥಾನವನ್ನೇ ಬ್ಯಾಂಕಿಗೆ ಅಡವು ಇಡುವುದರ ಮುಖಾಂತರ ಜನರ ಆ ಅರವತ್ತು ಲಕ್ಷ ಜನ ಏನಿದಾರ ಆ ಬಡವರ ಉದ್ಧಾರ ಆಗ್ಬೇಕು, ಅವರ ಅಭಿವೃದ್ಧಿ ಆಗಬೇಕು ಅನ್ನುವಂತ ಒಂದೇ ಚಿಂತನೆಯೊಂದಿಗೆ ಪೂಜ್ಯರು ಬ್ಯಾಂಕಿನಿಂದ ಸಾಲ ಕೊಡಿಸಿ ನೇರ ಬ್ಯಾಂಕಿನ ವತಿಯಿಂದಲೇ ಸಂಘದ ಸದಸ್ಯರಿಗೆ ಕೊಡುವಂತ ಒಂದು ವ್ಯವಸ್ಥೆ. ಇದಕ್ಕೆ ಪೂಜ್ಯ ಹೆಗಡೆಯವರು ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂತ ಒಂದು ನಿರ್ದೇಶನದೊಂದಿಗೆ ಅದನ್ನ ಆ, ಒಂದು ಟ್ರಸ್ಟ್ ಆಗಿ ಅದನ್ನ ನೇಮಕ ಮಾಡಿದ್ದಾರೆ. ಅಂದ್ರೆ ದತ್ತಿ ಸೇವಾ ಸಂಸ್ಥೆ.